ಯಾಕಂದ್ರೆ ಒಬ್ಬೊಬ್ರು ಇರ್ತಾರೆ ನೋಡ್ರಿ. ಇಲ್ಲ, ನಮ್ಮ ಊರಾಗ ಒಬ್ಬಾಕಿಗೆ ಏನ್ರಿ ಸಿಟಿನ ಅಕ್ಕಿಗೆ ಹಳ್ಳ್ಯಾಗ ಕೊಟ್ಟಿದ್ರತ್ ಏನ್ರಿ, ಹುಲಿಗೆ ಬಾಳಿ ಕೊಟ್ಟಿದ್ರು. ಒಕ್ಕಲ್ತನ ಮನಿತನ ಆಕಿ ಅಲ್ಲಿ ಸಿಟ್ಯಾಗಂದ ಪ್ಯಾಷನ್ ಮಾಡಿದ ಹೆಣ್ಮಗಳು. ಯಾವಾಗಿಂದ ಅತ್ತಿ ಮನೆಗಿಂದ ಬಂದಿದ್ಲು, ಬಂದು ದಿನ ಅತ್ತಿ ಆಕಳ ಹಿಂಡ್ಕೋತಿದ್ಲು, ಹಾಲು ಹಿಂಡ್ಕೋತಿದ್ಲು. ಈಗ ಒಂದು ದಿವಸ ಏನು ಮಾಡ್ಯಾಳ ಏನ್ರಿ, ಅಗದಿ ಟಿಪ್ ಟಾಪ್ ಒಳ್ಳೆ ಕಿಮ್ಮತ್ತಿನ ಸೀರೆ ಹಾಕೊಂಡಾಳ. ಅದೇ ಹೊಸದಾಗಿ ಬಂದು ಸೊಸೆ ಅಲ್ಲ, ಅಗದಿ ಕೊಳ ತುಂಬ ಬಂಗಾರ ಎಲ್ಲ ಹಾಕೊಂಡು ಹಿಂಗೆ ತಿರುಗಾಡ್ತಿದ್ಲು. ಪಾಪ ಇರುದಾಗಿ ಇಟ್ಟಿದ್ದು ಬುಡ್ಡ ಏನ್ರಿ, ಹಂಗೆ ಲುಟುಕ್ ಲುಟುಕ್ ತಿರುಗಾಡ್ತಿದ್ಲು ಮನ್ಯಾಗ. ಒಂದು ದಿವಸ ಅತ್ತಿ ಏನ್ಲು, ಏನಾತಂಗಿ, 5 ದಿನ ನೀವೇ ಆಕಳ ಹಿಂಡ್ಕೋತೀರಿ, ಇವತ್ತು ನಾ ಹಿಂಡ್ಕೋತೀನಿ ರೀ ಅಂತ. ಅತ್ತಿಗೆ ದೊಡ್ಡ ಖುಷಿ ಆಯ್ತು. ಯಾರಿಗೆ ಖುಷಿ ಆಗಂಗಿಲ್ಲ ರೀ, ಅತ್ತಿ ಕೆಲಸ ಬಿಡಿಸ್ರಂದ ಅತ್ತಿದೇರಿ ಖುಷಿ ಆಕತಿಲ್ಲ. ಅತ್ತಿದೇರಿ ಕೆಲಸ ಬಿಡಿಸ್ಬೇಕು, ಹೋದ ಕೂಡಲೇ ಅತ್ತಿದೇರಿಗೆ ಅಂದ ಕೆಲಸ ಬಿಡಿಸ್ಬೇಕು ಅಂದ್ರೆ ಅತ್ತಿದೇರಿಗೆ ಅಂದ ಖುಷಿ. ನಿಮಗೆ ಮದುವೆ ಮಾಡ್ಕೊಂಡು ಕೂಡಲೇ ಗಂಡನ ಮನೆಗೆ ಹೋಗಾಗ ಹೇಳ್ತಾರೆ ಇಲ್ಲವ, ನೀವು ಹೋದ ಕೂಡಲೇ ಮೊದಲು ನಿಮ್ಮ ಅತ್ತಿ ಜುಟ್ಟ ನಿನ್ನ ಕೈಯಾಗ ಹಿಡ್ಕೊ, ಅತ್ತಿ ಜುಟ್ಟ ಹಿಡ್ಕೊಂಡ್ರಿ ಅಂತಂದ್ರೆ ಇವು ಈಸು ಹಾಕಿನ ಸುತ್ತನೇ ತಿರುಗ್ತಾವತ್ತ. ಹೌದಾ ಇಲ್ಲ? ಅತ್ತಿ ನಿನ್ನ ಕ್ಯಾದಲ್ಲ, ಮಾವು ನಿನ್ನ ಮಾತು ಕೇಳ್ತಾನ, ಗಂಡ ನಿನ್ನ ಮಾತು ಕೇಳ್ತಾನ, ಎಲ್ಲರೂ ನಿನ್ನ ಮಾತು ಕೇಳ್ತಾರ. ಅತ್ತಿ ಖುಷಿ ಇಡ್ರಿ ಏನ್ರಿ, ಸುಮ್ಮನೆ ನಾಟಕಿ ಮಾಡೋದು ಮಾಡ್ಬೇಕು. ನಮ್ಮಲ್ಲಿ ಹಿಂಗೆ ಪ್ರವಚನ ನಡೆದಿತ್ತು, ಅವ್ರ ಅತ್ತಿ ಪ್ರವಚನಕ್ಕೆ ಬಂದಾಳ, ಅದಕ್ಕಿದ್ರೆ ನಡ್ಲಿಕ್ಕೆ ಬರಂಗಿಲ್ಲ, ಅಡ್ಡುಣಿಗೆ ಆದಂಗೆ ಆಗಿದ್ದು ಕಾಲ. ಆಕಿ ಪುರಾಣಕ್ಕಂದ ಹೊಂಟಾಳ, ಆಕಿನ ಸೊಸಿ ಇದ್ರೆ ಕುರ್ಚಿ ತೊಗೊಂಡು ಬಂದಾಳ. ಅದು ಮುದುಕಿ ಸುಮ್ಮ ಕೆಟ್ಟ ಕ್ವಾಡಗ್ ಮುದುಕಿ, ಅದು ಕೂತಲ್ಲೇ ಕುಂದ್ರದಲ್ಲ. ಪುರಾಣದಾಗೂ ಎದ್ದು ಅಲ್ಲಿದಿಂದ ಇಲ್ಲಿಗೆ, ಇಲ್ಲಿದಿಂದ ಅಲ್ಲಿಗೆ ಆಕಿ ಎಲ್ಲೆಲ್ಲಿ ಎದ್ದೆದ್ದು ಹೋಕಳಿಕಿ ಪಾಪ ಸೊಸಿ ಅಂತ ಕುರ್ಚಿ ತೊಗೊಂಡು ಒಯ್ದು ಹಾಕಾಕಿ. ನನಗೆಂದ ಭಾಳ ಖುಷಿ ಆಯ್ತು, ಏನಪ್ಪ ಅತ್ತಿ ಮೇಲೆ ಎಷ್ಟು ಕಾಜಿ ಅದಳಲ್ಲಿ, ಎಷ್ಟು ಪ್ರೀತಿ ಅದಳ ಸೊಸಿ, ಯವ್ವಾ ನಿನ್ನಂತಕ್ಕಿ ನೋಡಿ ನನಗೆ ಭಾಳ ಖುಷಿ ಆಯ್ತು. ಯಾಕಯ್ಯಪ್ಪ ನಾನು ನೋಡಿ ನನಗೆ ಯಾಕೆ ಖುಷಿ ಆಗ್ಯದ, ಏನವ ಅತ್ತಿ ಸೇವಾ ಎಷ್ಟು ಮಾಡ್ತಿದ್ದಿ, ಆಕಿ ಎಲ್ಲೆಲ್ಲಿ ಕುಂದಿರ್ತಾನೆ ಅಂತಳ ಅಲ್ಲೆಲ್ಲಿ ಒಯ್ದು ಕುರ್ಚಿ ಹಾಕ್ಲಕತ್ತಿದಲ್ಲ, ನಿನ್ನಂಥ ಅತ್ತಿ ಸೇವೆ ಮಾಡಾಕಿನ ನಾನು ನೋಡಿಲ್ಲ ಅಂದ. ಆಕಿ ಅಂದ್ಲು, ನಾ ಎಲ್ಲಿ ಅತ್ತಿ ಸೇವೆ ಮಾಡ್ತೀನಿ ಅಯ್ಯಪ್ಪ, ಇವತ್ತ ನಾನು ಸೀರೆ ಉಟ್ಕೊಂಡು ಬಂದದ, ಇವತ್ತ ನಾನು ಸೀರೆ ಉಟ್ಕೊಂಡು ಬಂದಾಳ, ಎಲ್ಲಾರು ಕೂತ್ ಹೊಲಸು ಮಾಡ್ಕೋತಂದ್ರ. ಆಕಿ ಅತ್ತಿ ಮ್ಯಾಗಿನ ಕಾಜಿಗೆಲ್ಲ ಸೀರೆ ಕಾಜಿ. ಹಾಂ, ಆಕಿನ ಎಲ್ಲಿ ಕಾಜಿ ಮಾಡಲಿ, ಎಲ್ಲರ ಅತ್ತಿ ಮ್ಯಾಗ ಅತ್ತಿ ಸೊಸಿ ಅಂದ ತಾಯಿ ಮಗಳಿದ್ದಂಗೆ ಇದ್ದಿದ್ದೆ ಅಂದ ಎಲ್ಲರೂ ಕೇಳಿರಿ ನೀವು? ಎಲ್ಲಿ ಕೇಳೋಕ್ಕಾಗಲ್ಲ. ಅತ್ತಿ ಅತ್ತಿನೇ, ಸೊಸಿ ಸೊಸಿನೇ ಏನ್ರಿ. ಪಾಪ ಈಕೆ ಅಂದು, ಅತ್ತಿ ದಿನ ನೀವೇ ಆಕಳ ಹಿಂಡ್ಕೋತೀರಿ, ಇವತ್ತು ನಾ ಹಿಂಡ್ಕೋತೀನಿ ರೀ ಅಂದ್. ಅಯ್ಯ ಯಾರು ಬೇಡತ್ತಾರ ಅಯ್ಯವ, ಆ ಹಿಂಡ್ಕೋಲ್ಲ ತಿಕ್ಕೊಳನ್ಲು. ಪಾಪ ದಿನ ಅತ್ತಿ ಒಂದು ಒಂದು ತಂಬಿಗೆ ನೀರ ಏನ್ರಿ, ಒಂದು ತಂಬಿಗೆ ತಂಬಿಗೆಗೆ ಅಂದ ನೀರು ತೊಗೊಂಡು ಹೋಗೋದು ಈಕೆ ನೋಡಿದ್ಲು ದಿನ. ಯಾವಾಗಿಂದ ತಂಬಿಗೆ ತಂಬಿಗೆಗೆ ಅಂದ ನೀರು ತೊಗೊಂಡು ಹೋಗೋದೇ ಅಂತ ನೋಡಿದ್ಲು. ಈಕಿನೂ ಅಂದ ತೊಗೊಂಡ್ಲು ಏನ್ರಿ, ಒಳ್ಳೆ ಕಿಮ್ಮತ್ತಿನ ಸೀರೆ ಉಟ್ಕೊಂಡಾಳ, ಬಂಗಾರ ಗಂಗಾರ ಹಾಕೊಂಡಾಳ, ಚಲೋ ಮೇಕಪ್ ಮಾಡ್ಕೊಂಡಾಳ, ಮೊದಲು ಫೇರ್ ಆ್ಯಂಡ್ ಲವ್ಲಿ ಹಚ್ಚಾಳ, ಅದ್ರ ಮ್ಯಾಲೆ ವಿಕೋ ಟರ್ಮರಿ ಹಚ್ಚಾಳ ಏನ್ರಿ.
ಒತ್ತಿ ಪೌಡ್ರಾಗಿ ಗಿಡ್ರಾಗ ಹೊಡ್ಕೊಂಡಾಳ. ಅದು ಏನಾಗ್ಯದ, ತಂಬಿಗೆ ತಗೊಂಡು ಕೊಟ್ಟಿಗೆಗೆ ಹೋದ್ಲು. ಹೋಗುತ್ತನ ಇಲ್ಲ ನಮ್ಮ ಮಾರ್ಬಲ್ ಹಾಕಿರ್ತಾರ ಕೊಟ್ಟಿಗ್ಯಾಗ, ಏನು ಗ್ರಾನೈಟ್ ಹಾಕಿರ್ತಾರ್ರಿ ಕೊಟ್ಟಿಗೆಗಂದ ಆಕಳದ ಸಗಣಿ ಇಟ್ಟು ಅದು ಮೂತ್ರ ಗೀತ್ರ ಹಾಕಿ ಏನ್ರಿ ಹೊಲಸಾನ್ ಹೊಲಸು ಮಾಡಿತ್ತು. ಈಕಿ ಅಂದ ಹೋದ್ಲು ಕೊಟ್ಟಿಗೆಗೆ ಅಂದ ಹೋಗಿ ನೋಡ್ತಾಳ, ಚೀ ಇದ್ರಾಗ ಕೂತು ನಾ ಹಾಲು ಹಿಂಡ್ಕೊಳ್ಳೆ ಅಂದ್ಲು. ಇದ್ರಾಗ ಹೆಂಗೆ ಕೂತು ಹಿಂಡ್ಕೊಳ್ಳ, ನಾ ಇಟ್ಟು ಕಿಮ್ಮತ್ ಸೀರೆ ಉಟ್ಟೀನಿ, ಇಟ್ಟೆಲ್ಲ ಆಭರಣ ಹಾಕೊಂಡು ಇಟ್ಟೆಲ್ಲ ಮೇಕಪ್ ಮಾಡ್ಕೊಂಡು ನಾ ಯಾಕೆ ಸೆಗಣ್ಯಾಗಂದ ಕೂತಂದ ಆಕಳ ಹಿಂಡ್ಕೊಳ್ಳಿ, ನಾ ಆಕಳು ಡುಬ್ಬದ ಮ್ಯಾಗ ಕೂತ್ಕೊಂಡು ಹಾಲು ಹಿಂಡ್ಕೋತೀನಿ ಅಂದ್ಲ. ಡುಬ್ಬದ ಮ್ಯಾಗ ಕೂತ್ರ ಆಕಳ ಹಾಲು ಹಿಂಡ್ತದ್ರಿ, ಬಾಯನ್ ಹಲ್ಲು ಹೋಕ್ಕವ್. ನಾವು ಒಂಥರ ಆಕಳ ಹಿಂಡ್ಕೊಂಡಂಗ ಏನ್ರಿ, ಸದ್ಗುರುನಾಥ ಅನ್ನತಕ್ಕಂಥವನೇ ಆಕಳ. ನಾವು ಎಷ್ಟು ವಿನಯದಿಂದ ಆ ಗುರುವಿನ ಪಾದ ಹತ್ರ ಕೂತ್ಕೊಂಡು ನಾವು ಏನು ಸೇವೆ ಮಾಡ್ತೀವಲ್ಲ ಆ ಸೇವಾದ ಫಲನೇ ಅಲ್ಲಿ ಸಿಗತಕ್ಕಂಥದ್ದು. ಅಂತ ಸೇವೆ ಅನ್ನತಕ್ಕಂಥದನ್ನ ಇಲ್ಲಿ ಯಾರು ಮಾಡ್ಲಕತ್ತಾರ ತಗೊಂಡದ ಕೇಳಿದ್ರೆ ಯಾವ ನಾಗಮ್ಮ ಮೌನೇಶ್ ಅಂತಕ್ಕಂಥವ್ರು ಮಾಡ್ಲಿಕ್ಕತ್ತಾರ. ಒಳ್ಳೆ ಭಕ್ತಿ ಭಾವ ಶ್ರದ್ಧೆಯಿಂದ ಮಾಡ್ಲಿಕ್ಕತ್ತಾರೆ. ನಿತ್ಯ ನಿತ್ಯನು ದೇವಸ್ಥಾನಕ್ಕೆಂದ ಹೋಗಿ ಎದುರಿಗೆ ನಿಂತುಕೊಂಡಂದ ಕಣ್ಣೀರು ಹಾಕೋದು. ಯಾರು ನಾಗಮ್ಮಂದ ಕಣ್ಣೀರು ಹಾಕ್ತಾಳೆ, ಆದ್ರ ಮೌನೇಶ್ ಅಂತನ ಹುಚ್ಚಿ ಕಣ್ಣೀರು ಹಾಕಬಾರದು, ನಾವು ಬೇಡಬಾರದು. ದೇವರ ಹತ್ರ ಕೊಡ್ಬೇಕನ್ನುವಂಥ ಭಾವನೆ ಅವನ ಹತ್ರ ಇತ್ತು ಹತ್ತಿಕೊಂಡಂದ್ರ ಪರಮಾತ್ಮ ತಾನಾಗಿನಂದ ಕೊಡ್ತಾನೆ. ಮತ್ತು ಭವಿಷ್ಯ ಅಂದ ಅವನಿಗಂದ ಕೊಡಬಾರ್ದು ಅನ್ನುವಂಥ ಮನಸ್ಸಿತ್ತು ಅಂತಂದಾಗ ನಾವು ಏಟು ಬೇಡ್ಕೊಂಡ್ರು ಕೂಡ ಕೊಡಂಗಿಲ್ಲ. ಅದಕ್ಕೆ ನಾವಂದ ದೇವ್ರ ಹತ್ರ ಒಂದು ಭಿಕ್ಷೆ ಬೇಡೋದು ಬೇಡ. ಅವನ ಮನಸ್ಸಿಗೆ ಅದು ಇಚ್ಛೆ ಇತ್ತು ಅಂತಂದ್ರೆ ತಾನೇ ಕೊಡ್ತಾನ ತಂದು ನಿನಗ ನಾ ಮಗ ಹಾಕಿ ನೀ ನನಗೆ ನೀ ಮಗ ಆಗತ್ತಂದು ಮೌನೇಶ ಒಬ್ರಿಗೊಬ್ಬರಂದ ಮಾತಾಡ್ಕೊಂಡು ಪ್ರತಿನಿತ್ಯನೂ ಕೂಡ ದೇವಸ್ಥಾನದಿಂದ ಮನೆಗೆ ಬರ್ತಿದ್ರು. ಯಾವಾಗಿಂದ ಮನೆಗೆ ಬರ್ತಿದ್ರು ಇದು ಎಲ್ಲವನ್ನು ಕೂಡ ನೋಡಿರ್ತಕ್ಕಂಥ ತಾಯಿ ಪಾರ್ವತಿ ಅಂತಾಳೆ, ಆಹಾ ಎಂಥ ಧರ್ಮವಂತರ ಮನಿತನ, ಪರಮಾತ್ಮ ಯಾವುದನ್ನು ಹೇಳ್ಯಾನ ಅದು ಎಲ್ಲವೂ ಕೂಡ ನಡೆಸ್ತಕ್ಕಂಥ ಮನಿತನ ಇಲ್ಲಿ ಐತೆಲ್ಲ ತಿಳ್ಕೊಂಡು. ನಾನು ಈ ಭೂಮಿ ಮೇಲಿಂದ ಅವತಾರ ತಾಳ್ಬೇಕಾದ್ರೆ ನಾ ಈ ಭೂಮಿ ಮೇಲಿಂದ ಹುಟ್ಟಬೇಕಾಗಿತ್ತು ಅಂತಂದ್ರ ಇದೇ ದಂಪತಿಗಳ ಗರ್ಭದೊಳಗೆ ನಾವು ಹುಟ್ಟಬೇಕಂತ ತಿಳ್ಕೊಂಡು ಯಾವಾಗಿಂದ ಪಾರ್ವತಿ ಅಂತಕ್ಕಂಥ ತೀರ್ಮಾನ ತಗೊಂಡು ಅವತ್ತೇನು ಆ ದೇವಸ್ಥಾನಕ್ಕಿಂದ ಹೋಗಿ ಬಂದು ಪಾಪ ಮೌನೇಶ ಮತ್ತು ನಾಗಮ್ಮ ಏನು ಮಲ್ಕೊಂಡಿದ್ರು. ರಾತ್ರಿ ಕನಸು ಬಿದ್ದ. ಯಾರಿಗೆ? ನಾಗಮ್ಮಗನು ಕನಸು ಬಿದ್ದದ, ಈ ಕಡೆದ ಮೌನೇಶಗನು ಕೂಡ ಕನಸು ಬಿದ್ದದ. ಸಾಕ್ಷಾತ್ ಜಗನ್ಮಾತೆನೆ ಪಾರ್ವತಿನೇ ನಾಗಮ್ಮನ ಸ್ವಪ್ನದೊಳಗಿಂದ ಬಂದು ಹೇಳ್ತಾಳೆ, ನಾಗಮ್ಮ ಮಕ್ಕಳೆಲ್ಲ ತಗೊಂಡು ಚಿಂತೆ ಮಾಡಕತ್ತೇನವ, ಚಿಂತೆ ಮಾಡಬೇಡ, ನಾನು ಶಿವನ ಅರ್ಧಾಂಗಿನ ಆಗಿರ್ತಕ್ಕಂಥ ನಾನು ಪಾರ್ವತಿ, ನಾನು ನಿನ್ನ ಗರ್ಭದೊಳಗಿಂದ ಹುಟ್ಟಿ ಬರ್ತೀನಿ. ಆದ್ರೆ ಹೆಂಗೆ ಹುಟ್ಟಿ ಬರ್ತೀನಿ ಅಂತಕೊಂಡು ಕೇಳಿದ್ರ ನಾನು ಹೆಣ್ಣಾಗ್ಯದ ಹುಟ್ಟಿ ಬರಂಗಿಲ್ಲ, ನಿನ್ನ ಗರ್ಭದೊಳಗಿಂದ ನಾನು ಪಾರ್ವತಿ ಆಗಿದ್ರು ನಿನ್ನ ಗರ್ಭದೊಳಗೆ ನಾನು ಗಂಡಸ ಮಗನಾಗಿಂದ ಹುಟ್ಟಿ ಬರ್ತೀನಿ ಅಂತಕೊಂಡು ಯಾವಾಗಿಂದ ಪಾರ್ವತಿ ಆ ನಾಗಮ್ಮನ ಕನಸಿನೊಳಗಿಂದ ಬಂದು ಹೇಳೋಕಾಳ. ಯಾಕಟ್ಟ ಕನಸಿನಾಗ ಬಂದು ಹೇಳ್ತಾರ್ರಿ? ಅವ್ರು ಕಳಿತಕ್ಕಂಥ ಜೀವನ ಅನ್ನತಕ್ಕಂಥದ್ದು ನೋಡಿ, ಅವರಲ್ಲಿರ್ತಕ್ಕಂಥ ಭಕ್ತಿ ಶ್ರದ್ಧೆ ನಿಷ್ಠೆ ಅನ್ನತಕ್ಕಂಥದ್ದು ನೋಡಿ, ಸ್ವತಃ ದೇವತೆಗಳ ಬಂದಂದ ಹೇಳ್ತಾರೆ, ನಾನು ನಿನ್ನ ಹೊಟ್ಟೆ ಒಳಗಿಂದ ಬಿಡ್ತೀನಿ.
ನಿನ್ನ ಗರ್ಭದೊಳಗೆ ನಾ ಹುಡ್ತೀನಿ ಎತ್ತುಕೊಂಡ ಪಾರ್ವತಿ ಯಾವಾಗ ನಾಗಮ್ಮನ ಸ್ವಪ್ನದೊಳಗಿಂದ ಹೇಳಲು, ಅದೇ ಆ ಸ್ವಪ್ನ ಮುಗಿಸ್ಕೊಂಡು ಮತ್ತೆ ಈ ಕಡೆಯಿಂದ ಮೌನೇಶನ ಕನಸಿನಾಗಿಂದ ಬಂದು, ಮೌನೇಶ ನಿನ್ನ ಭಕ್ತಿ ನಿನ್ನ ಶ್ರದ್ಧೆ ನಿಷ್ಠೆ ಅನ್ನತಕ್ಕ ನೋಡಿ ನನ್ನ ಮನಸ್ಸಿಗೆ ಭಾಳ ಖುಷಿ ಆಗೈತಿಪ್ಪ. ನೀನೇನು ಮಕ್ಕಳನ್ನಿಂದ ಬೇಡ್ತಿದ್ದಲ್ಲ, ನಾ ಸ್ವತಃ ನಾನೇ ನಿನ್ನ ಹೆಂಡತಿಯ ಗರ್ಭದೊಳಗಿಂದ ಹುಟ್ಟಿ ಬರ್ತೀನಿ ಎತ್ತಿಕೊಂಡನು. ಒಂದು ಕಡೆಗಿಂದ ಮೌನೇಶಗೆಂದ ಹೇಳ್ತಾಳ, ಇನ್ನೊಂದು ಕಡೆಗಿಂದ ಯಾವ ನಾಗಮ್ಮಳಿಗೆಂದ ಹೇಳ್ತಾಳ. ಹಿಂಗೆಲ್ಲ ಹೇಳದ ಬಳಕ ಬೆಳಗಾಯ್ತು, ಇಬ್ಬರಿಗೆ ಎಚ್ಚರಾಯ್ತು. ಯಾವಾಗಂದ ಗಂಡಗಂತಾಳ, ಏನ್ರಿ ನನಗೊಂದು ಕನಸು ಬಿದ್ದಿತ್ತು ಹುಚ್ಚಿ, ನನಗೂ ಒಂದು ಕನಸು ಬಿದ್ದಿತ್ತು. ಏನಂತ ಬಿದ್ದದೆ ನೀ ಹೇಳು, ನಿನಗೇನಂತ ಬಿದ್ದದ? ಇಲ್ಲ ನೀವು ಹೇಳ್ರಿ. ಯಾವಾಗ ನಾಗಮ್ಮ ಅಂತಾಳ, ನಾನೇ ಮೊದಲು ಹೇಳ್ತೇನೆ ತಿಳ್ಕೊಂಡು ನನ್ನ ಕನಸಿನೊಳಗಿಂದ ಪರಮಾತ್ಮನ ಅರ್ಧಾಂಗಿನಿಯಾಗಿರ್ತಕ್ಕಂಥ ತಾಯಿ ಪಾರ್ವತಿ ಆ ಜಗನ್ಮಾತೆ ನನ್ನ ಕನಸಿನೊಳಗಿಂದ ಬಂದಿಲ್ಲ. ಹುಚ್ಚಿ, ನನ್ನ ಕನಸಿನಾಗೂ ಅವಳೇ ಬಂದಿದ್ಲು. ನಿನಗೇನಂತ ಹೇಳ, ನಿನ್ನ ಗರ್ಭದೊಳಗಿಂದ ನಾನು ಗಂಡಸ್ ಮಗನಾಗಿಂದ ಹುಟ್ಟಿ ಬರ್ತೀನಿ ತಿಳ್ಕೊಂಡದು ಹೇಳ್ಯಾಳ. ಅವಾಗಿಂದ ಮೌನೇಶ್ ಅಂತಾನ, ನನ್ನ ಸ್ವಪ್ನದೊಳಗೂ ಕೂಡ ಅದನ್ನೇ ಹೇಳ್ಯಾಳ. ನೋಡಿ ನಾವು ಎಷ್ಟು ಪುಣ್ಯ ಮಾಡೀವಿ ಅಂತ ದೇವಾನು ದೇವತೆಗಳ ನಮ್ಮ ಗರ್ಭದೊಳಗಿಂದ ಹುಟ್ಟಿ ಬರ್ತಾರ ತಿಳ್ಕೊಂಡ್ರ ಇದಕ್ಕಿಂತ ಪುಣ್ಯ ಮತ್ತೊಂದು ಏನದ ಹುಚ್ಚಿ. ಅದಕ್ಕಾಗಿ ನಿನಗೆ ದಿನ ಹೇಳ್ತಿದ್ದೆ, ಅವ್ರು ಕೊಡ್ಬೇಕನ್ನುವಂಥ ಮನಸ್ಸಿತ್ತು ಅಂದ್ರ ಏನ್ರಿ ಪರಮಾತ್ಮ ತಾನೇ ಕೊಡ್ತಾನ, ನೀ ಯಾಕೆ ಬೇಡತೆ ತಗೊಂಡು ಅನ್ನಕತ್ತೆ. ಇವತ್ತು ಕನಸಿನಾಗಿಂದ ತಾಯಿ ಹೇಳ ತಿಳ್ಕೊಂಡಂದಾಗ ಅದು ನೂರಕ್ಕೆ ನೂರಂದ ಸತ್ಯ ಆಕೈತೆ ಅನ್ನುವಂಥದ್ದು ಯಾವಾಗಿಂದ ಮೌನೇಶನಿಗೆ ಮತ್ತು ನಾಗಮ್ಮನಿಗೆ ಅಂದ ಗೊತ್ತಾಯ್ತು. ಯಾವಾಗಿಂದ ಗೊತ್ತಾಯ್ತು, ಆ ತಾಯಿ ಜಗನ್ಮಾತೆ ಶುಕ್ರವಾರ ದಿವಸ ಏನ್ ಮಾಡ್ತಾಳೆ ತಗೊಂಡು ಕೇಳಿದ್ರೆ ಪಾರ್ವತಿ ನಾಗಮ್ಮಳ ಗರ್ಭದೊಳಗಿಂದ ಪ್ರವೇಶ ಮಾಡ್ತಾಳ. ಯಾವಾಗಿಂದ ಪಾರ್ವತಿ ನಾಗಮ್ಮಳ ಗರ್ಭದೊಳಗಿಂದ ಪ್ರವೇಶ ಮಾಡ್ತಾಳೆ, ಮತ್ತೆ ಇವಳ ಗರ್ಭದೊಳಗಿಂದ ಪ್ರವೇಶ ಆಗಿದ್ದ ನಾಗಮ್ಮಿಗಿಂದ ಹೆಂಗ್ ಗೊತ್ತಾಯ್ತು ಅಂತಕೊಂಡ ಕೇಳಿದ್ರೆ, ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದೊಳಗೆ ಏನ್ರಿ, ಬೆಳಗಿನ ಜಾವ ಅಂದ್ರೆ 5 ಗಂಟೆ ಸಮಯ, ಇನ್ನೇನು ಹೇಳ್ಬೇಕು ಹೇಳ್ಬೇಕಂತ ಅನ್ನೋದ್ರೊಳಗ ಯಾವಾಗಿಂದ ನಾಗಮ್ಮ ಹಿಂಗ ಪ್ರತಿನಿತ್ಯ ಹೇಳುವಂಗ ನಂಗೆ ಎಚ್ಚರಾಗಿ ಅಂದ ನೋಡ್ತಾಳೆ. ಜಗ್ಗನಂಗಂದ ಬೆಳಕಂದ ಕಣ್ಣಿದ್ರಿಗಂದ ಹೈದು ಹೋಯ್ತು. ಆ ಬೆಳಕು ಎಲ್ಲಿ ಹೋಯ್ತು ಅಂತಕೊಂಡು ಕೇಳಿದ್ರ ಏನ್ರಿ ತಾಯಿಯ ಹೊಕ್ಕಳ ಮಾರ್ಗದೊಳಗ ಏನ್ರಿ ಆ ದೀಪ ಅನ್ನತಕ್ಕಂಥದ್ದು, ಆ ಜ್ಯೋತಿ ಅನ್ನತಕ್ಕಂಥದ್ದು, ಆ ಬೆಳಕು ಅನ್ನತಕ್ಕಂಥದ್ದು ನಾಗಮ್ಮನ ಹೊಕ್ಕಳದಿಂದ ಶರೀರದೊಳಗಿಂದ ಪ್ರವೇಶ ಆಯ್ತತೆ. ಅವಾಗಿಂದ ಓಡಿ ಬಂದಿಂದ ಹೇಳ್ತಾಳೆ, ಏನ್ರಿ ಇವತ್ತು ನಾನು ಆ ತಾಯಿ ನನ್ನ ಗರ್ಭದೊಳಗಿಂದ ಪ್ರವೇಶ ಆಗಳ ಪ್ರವೇಶ ಆಗಳ ಹತ್ತಿಕೊಂಡಾಗ ಆ ಈರ್ವರ ಕುಣದ ಗಂಡ ಹೆಂಡತಿ ಅಂದ ಖುಷಿ ಪಡ್ತಾರೆ. ತಿಂಗಳಾಯ್ತು, 2 ತಿಂಗಳಾಯ್ತು, ನಾಗಮ್ಮ ಗರ್ಭಿಣಿ ಅಕ್ಕಳ. ಗರ್ಭಿಣಿ ಆದ ಬಳಿಕ ಅಂದ್ರೆ ಎಷ್ಟು ಖುಷಿ ಆಗ್ಲಿಕ್ಕಿಲ್ರಿ. 3 ತಿಂಗಳಾಯ್ತು, 4 ತಿಂಗಳಾಯ್ತು. ನಿಮಗೆಲ್ಲರಿಗೂ ಕೂಡ ಬಯಕೆಗಳಿಂದ ಕಾಡ್ದಂಗೆ ಹಾಕಿ ನಾಗಮ್ಮಗನು ಕೂಡ ಬಯಕೆಗಳು ಕಾಡ್ತಿದ್ವು. ಅಂದ್ರೆ ನಿಮಗೆ ಕಾಡ ಬಯಕೆನೇ ಬೇರೆ ಏನ್ರಿ, ನಿಮಗೆ ಕಾಡ ಬಯಕೆ ಬೇರೆ. ನಿಮಗೆ ಅಂದ ಏಳು ಹಚ್ಚಿ ಸಜ್ಜು ರೊಟ್ಟಿ ಏನ್ರಿ, ಹುಳ್ಬಾನ್ ಹಿಂಡಿ, ಅಗಸಿ ಹಿಂಡಿ, ಕರ್ಚಿಕಾಯಿ, ಆ ಹಣ್ಣ ಈ ಹಣ್ಣ ಏನ್ರಿ ಇವೆಲ್ಲ ಹಣ್ಣದು ತಿನ್ನಲ್ರಿ, ಯಾಕ ಮಣ್ಣು ತಿಂತಾರ.
ಹೊಲ್ದಾಗಿಂದು ಏನ್ರಿ, ಹೊಲ್ದಾಗಿನ ಎರಿ ಮಣ್ಣು ತಿಂತಾರೆ ಚಾಕ್ಲೇಟ್ ತಿಂದಂಗ. ಏನ್ರಿ, ನಾ ಒಬ್ಬಾಕಿ ತಿನ್ನಕತ್ತಿದ್ ಇಂಥ ಹೆಂಟಿ ಹಿಡ್ದ್ರೆ ಹಿಂಗೆ ಮಾಡ್ಲಕತ್ತಿ. ಏನು ತಿಲ್ಲಕತ್ತಿ ಅಕ್ಕ ಅಂದೆನ. ಅಯ್ಯ ಮಣ್ಣು ತಿಲ್ಲಕತ್ತೀರಿ. ಮಣ್ಣು ಯಾಕೆ ತಿಲ್ಲಕತ್ತಿದ್ ಅಂದೆನ. ಅಯ್ಯ ನನ್ನ ಬಂಕಿ ಕಾಡ್ಲಕತ್ತಾವ. ಬಂಕಿ ಕಾಡಿದ್ರೆ ಮಣ್ಣು ತಿಂತಾರ ಅಂದೆನ. ಹ್ಞೂ ಯಪ್ಪ ಮಣ್ಣು ತಿಂತಾರ, ಅದಕ್ಕೆ ಹುಡ್ತಾವ ಯಾವ ಇವಂತ ಕರಿಮಾರಿ ಒಂದೇನ ಹೇಳ್ತೀವಿ. ಒಂದೊಂದು ಹುಡ್ತಾವ ನೋಡ್ರಿ. ನಾನು ಇಲ್ಲಿ ಹತ್ತಣ್ಯಾಗ ಒಂದು ನನ್ನ ಕಾರ್ ಸುತ್ತ ಹಾಕ್ಲಕತ್ತಿತ್ತು ಒಂದು ಹುಡುಗ. ಅದಕ್ಕೆ ಅಂಗಿ ಬೇಡ, ಚಡ್ಡಿ ಬೇಡ, ಏನು ಬೇಡ, ಕರ್ಗ ಅಂದ್ರೆ ಕರ್ಗ, ಬರೇ ಕಣ್ಣ ಹಲ್ಲ ಬಿಟ್ರೆ ಏನೂ ಕಾಣ್ತಿದ್ದಿಲ್ಲ ಪಾರಂದು. ಅದು ಹಿಂಗೆ ತಿರುಗಾಡ್ಲಕತ್ತಿತ್ತು. ನಾಂದೆ ಏ ಅದು ಹುಡುಗ ತಿರುಗಾಡ್ಲಕತ್ತದ, ಇಲ್ಲಿ ಕಾರಿಗೆ ಗೀಚ್ ಗೀಚ್ ಹಾಕಿತ್ತು ನೋಡು ಅಂತ ನಾಂದೇನ. ಅಟ್ಟನಂದ್ರೆ ಅವ್ರು ಅವ್ವ ಓಡಿ ಬಂದ್ಲು, ಅಲ್ಲಲ್ಲ ರಾಜ ಎಲ್ಲಿದೇನು ರಾಜ, ಯಾವ ಇದು ರಾಜ ನಿಂದನೇವ, ಇದು ರಾಜ ಅಲ್ಲೇ ಯಾವ ಪೋತ್ ರಾಜ ಇದ್ದಂಗೆ ಇದು ಕೊಯ್ ಮಾತ್ರ ಮೈ. ಏನ್ರಿ ಇದು ರಾಜ ಅದು ಕೆಟ್ಟ ಕರ್ರಗ ಅಂದ್ರೆ ಕರ್ರಗ. ನಾ ಅವಾಗ ತಿಳ್ಕೊಂಡೆ ಅಕ್ಕ ಒತ್ತಿ ಮಣ್ಣು ತಿಂದಂಗೆ ಕಾಣ್ತಾ. ಹ್ಞೂ ಇದ್ಲಿ ಪದಲಿ ತಿಂದ್ರೆ ಏನು ಮಾಡ್ತಿ ಏನ್ರಿ? ನಿಮ್ಮ ಕಾಡ ಬಯಕೆಗಳು ಬೇಡ ನಿಮಗೆ. ಇದ್ಲಿ ತಿನ್ನೆ, ಮಣ್ಣು ತಿನ್ನೆ, ಇಂಥವೆಲ್ಲ ಹಣ್ಣ ಹಂಪ್ಲ ತಿನ್ನೆ ಬೇಡ, ಇವೆಲ್ಲ ತರ್ತಾರಲ್ಲ ಬೈಕಿ ಬುತ್ತಿ ಎತ್ತಿಕೊಂಡು ತರ್ತಾರಲ್ಲ ತವ್ರ ಮನೆಯವ್ರು, ನೋಡ್ಬೇಕು ಏನ್ರಿ. ಪಾಪ ಗಂಡು ಮಕ್ಕಳನ್ನ ಅನ್ನ ಅವನಿಗೆ ನಮಗೇನಿಲ್ಲ ಅಂತಾರ. ಏನು ಇಲ್ಲ ಪಾಪ ಅವ್ರಿಗೆ ಏನವು ಏನ್ರಿ. ಒಂದು ಹಬ್ಬ ಅಂತೀರಿ, ಒಂದು ಹುಣ್ಣಿಮೆ ಅಂತೀರಿ, ಅವ್ರಿಗೆ ಏನದು ಹೇಳ್ರಿ ನೋಡೋಣ. ಮತ್ತು ಅದೇ ಹರಕ್ ಚಾಟಿ ಹಾಕೊಂಡು ತಿರುಗಾಡೋದು ನಮ್ಮ ಹಬ್ಬಗಳಿವು. ಎಲ್ಲ ಜಗತ್ತಿನಾಗ ಹಬ್ಬಗಳು ನಿಮ್ಮ ಎಲ್ಲ ನಿಮ್ಮದೇ ಏನ್ರಿ. ಚಲೋ ಚಲೋ ಬಟ್ಟೆ ಉಡೋರು ನೀವು, ಮೈ ತುಂಬ ಬಂಗಾರ ಹಾಕೊಳ್ಳೋರು ನೀವು ಏನ್ರಿ. ನಾಗರ ಪಂಚಮಿ ಹಿಡ್ಕೊಂಡು ದೀಪಾವಳಿ ಹಿಡ್ಕೊಂಡು ಎಲ್ಲ ಹಬ್ಬ ನಿಮ್ಮ ಹೆಣ್ಮಕ್ಳುವೆ. ಗಂಡ್ಮಕ್ಳಿಗೆ ಸಿಟ್ಟು ಬತ್ತತ್ತು. ಪರಮಾತ್ಮಲ್ಲಿ ಜಗಳ ತೆಗೆದ್ರು, ಹೇ ಪರಮಾತ್ಮ ಎಲ್ಲ ಹಬ್ಬ ಹುಣ್ಣಿಮೆ ಎಲ್ಲ ಹೆಣ್ಮಕ್ಳಿಗೆ ಕೊಟ್ಟಿದಿ, ಗಂಡ್ಮಕ್ಳಿಗೆ ಒಂದು ಹಬ್ಬ ಕೊಟ್ಟಿಲ್ಲ ನೀ. ಜಗಳ ತೆಗೆದತ್ತ. ತೆಗೆದು ಕೂಡ ಪರಮಾತ್ಮ ಕುತ್ಕೊಂಡು ವಿಚಾರ ಮಾಡೋದು, ಹೌದಲ್ಲ ಎಲ್ಲ ಹಬ್ಬ ಹೆಣ್ಮಕ್ಳಿಗೆ ಕೊಟ್ಟಿವಿ, ಗಂಡ್ಮಕ್ಳಿಗೆ ಏನು ಕೊಟ್ಟೆ ಇಲ್ಲ, ಹೆಂಗೆ ವಿಚಾರ ಮಾಡಿ ಅವ ಅನ್ನೋದು ಪರಮಾತ್ಮ ಅವರಿಗೆಲ್ಲ ಎರಡೆರಡು ಮೂರು ಮೂರು ದಿವಸದ ಅಟ್ಟೆ ಹಬ್ಬ ಕೊಟ್ಟಿನಿ, 15 ದಿವಸದ ಒಂದೇ ಹಬ್ಬ ಕೊಡ್ತೀನಿ ನಿಮ್ಗೆ ಅನ್ನತ್ತ. ಯಾವುದು ಹೋಳಿ ಉಣ್ಣೆ ಹೊಯ್ಕೋ ತಿರ್ಗಾಡ್ರಿ, ನಮ್ಗೆ ಕೊಟ್ಟಿದ್ದದು ಒಂದೇ ಹಬ್ಬ ಹೋಳಿ ಉಣ್ಣೆ. ಹ್ಞೂ ಅದು ಏನು ಮತ್ತು ಹೋಳಿ ಉಣ್ಣೆ ಅಂತಂದ್ರು ಕೂಡ ಆಮೇಲೆ ಹೊಸ ಬಟ್ಟೆ ಹಾಕೊಳ್ಳೋದಿಲ್ಲ, ಅವು ಹರಕ್ ಬಟ್ಟೆನೇ ಹಾಕೊಳ್ಳೋದು. ಇನ್ನ ದಿನ ಒಂದಿಟ್ಟು ಚಲೋ ಬಟ್ಟೆ ಹಾಕೊಳ್ಳೋದಿರ್ತಾವತ್ತು ಹಬ್ಬದ ದಿವಸ ಅಂದ ಹರಕ್ ಬಟ್ಟೆ ಹಾಕೊಂಡು ಮಾರಿಗೆಲ್ಲ ಈ ಗಾಡಿ ಹೆರಿ ಬಣ್ಣ ಮಾರಿಗೆ ಹಚ್ಕೊಂಡಲ್ಲ ಹೊಯ್ಕೋ ತಿರುಗಾಡೋದು. ಯಾವಾಗಿಂದ ಹೊಯ್ಕೊಂಡು ಹೊಯ್ಕೊಂಡು ಅಂತ ತುಟಿ ಹಿಂತಿಂತವಾಗಿರ್ತಾವ. ಮರುದಿವ್ಸ ಅಂದ ಹೋಳಿ ಗುಂಡೆ ಅಂದ್ರೆ ನಮ್ಮದು ಮುಗೀತು ಹಬ್ಬ, ನಡೆ ಮತ್ತೆ ಮುಂದಿನ ವರ್ಷ ನಮ್ಮ ಹಬ್ಬ. ಹೌದಿಲ್ರಿ? ಎಲ್ಲ ಬೈಕಿ ಬುತ್ತಿ ನಿಮಗ, ಹಣ್ಣು ನಿಮಗ, ಏನ್ರಿ ಎಲ್ಲ ಅವರಿಗೆ.
ನೀವು ಕಾಣ್ತಕ್ಕಂಥ ನಿಮಗೆ ಕಾಡ್ತಕ್ಕಂಥ ಬಯಕೆಗಳನ್ನು ನಾಗಮ್ಮಗೆ ಅಂದ ಕಾಡಲಿಲ್ಲ. ಯಾಕ? ಆ ಗರ್ಭದೊಳಗೆ ಯಾರು ಬೆಳಿಲಿಕ್ಕತ್ತಾರ ತಗೊಂಡದ ಕೇಳಿದ್ರೆ ಪಾರ್ವತಿ ಬೆಳಿಲಿಕ್ಕತ್ತಾಳ. ಹಾಗಾದ್ರೆ ಅವಳಿಗೆ ಅಂದ ಎಂಥ ಆ ಬಯಕೆಗಳಿಂದ ಕಾಡ್ತವೆ ಏನ್ರಿ? ನಿತ್ಯ ನಿತ್ಯನ ಕೂಡ ಹಣಿ ತುಂಬ ವಿಭೂತಿ ಧರಿಸ್ಕೋಬೇಕು, ಗುಡಿ ಗುಂಡಾರಗಳಿಗೆ ಹೋಗಬೇಕು, ಮಹಾತ್ಮರ ಪುರಾಣ ಪ್ರವಚನಗಳನ್ನು ಕೇಳಬೇಕು, ಶಾಸ್ತ್ರಗಳನ್ನು ಕೇಳಬೇಕು, ಏನ್ರಿ ದಾನ ಧರ್ಮಾದಿಗಳನ್ನು ಮಾಡಬೇಕು, ಭಗವಂತನ ಧ್ಯಾನ ಮಾಡ್ಬೇಕನ್ನುವಂಥ ಬಯಕೆ ಯಾವಾಗ ನಾಗಮ್ಮಗೆ ಅಂದ ಕಾಡ್ತಿರ್ತೇವೆ ಪುಣ್ಯಾತ್ಮರೇ. ಹಿಂಗೆಲ್ಲ ಕಾಡ್ತಾ ಕಾಡ್ತಾ ಇರುವಂಥ ಪ್ರಸಂಗದೊಳಗೆ ಏನ್ರಿ 8 ತಿಂಗಳಾಯ್ತು, 9 ತಿಂಗಳಾಯ್ತು. 9 ತಿಂಗಳಿಂದ 9 ದಿವಸದಿಂದ ಯಾವಾಗ ಆ ತಾಯಿ ನಾಗಮ್ಮಳ ಗರ್ಭಕ್ಕೆಂದ ತುಂಬುತ್ತಾವೋ, ಬೆಳಗಿನ ಜಾವದ 4 ಗಂಟೆ ಸಮಯ, ಸೋಮವಾರ ದಿವಸ ಬೆಳಗಿನ ಜಾವದ 4 ಗಂಟೆ ಸಮಯ ಪ್ರತಿನಿತ್ಯ ಏಳುವಂಗ ಪಾಪ ನಾಗಮ್ಮ ಯಾವಾಗಂದ ಹಾಸಿಗೆ ಒಳಗೆಂದು ಇನ್ನೇನು ಹೇಳ್ತಾಳೆ. ಆಶ್ಚರ್ಯ ಏನು ಒತ್ತಿಕೊಂಡದ ಕೇಳಿದ್ರೆ ಏನ್ರಿ, ಆಶ್ಚರ್ಯ ಏನು ಒತ್ತಿಕೊಂಡದ ಕೇಳಿದ್ರೆ ಆ ತಾಯಿಗೆ ಯಾವುದೇ ಥರದ ಕುಣದ ತ್ರಾಸಿಲ್ಲ, ನೋವಿಲ್ಲ, ನಲಿವಿಲ್ಲ. ಬೆಳಗಿನ ಜಾವ ಯಾವಾಗಂದ ಹಿಂಗೆ ಎದ್ದು ನೋಡ್ತಾಳೆ, ಆ 9 ತಿಂಗಳ ತುಂಬಿರ್ತಕ್ಕಂಥ ಗರ್ಭ ಅಂದ್ರ ಅವಳಿಗೆ ಅಂದ ಬೆಳಗಿನ ಜಾವದ 4 ಗಂಟೆ ಸಮಯಕ್ಕ ಆ ತಾಯಿಗೆ ಅಂದ ಹೆರಿಗೆ ಹಾಕದೆ ಒಂದು ಗಂಡಸ ಮಗನಿಗೆ ಅಂದ ಜನ್ಮ ಕೊಡ್ತಾಳೆ. ಶಿವಸಾಂಬ ಜೈ ನಮಃ ಪಾರ್ವತೇ ಶಿವ ಹರ ಹರ. ಏನ್ರಿ ನೋಡ್ರಿ, ಅವಳಿಗೆ ಅಂದ ಯಾವ ನೋವಿಲ್ಲ, ತ್ರಾಸಿಲ್ಲ, ಕಷ್ಟಗಳಿಲ್ಲ, ಯಾವುದನ್ನು ಕೂಡ ಇಲ್ಲ. ಯಾಕಂದ್ರ ಒಬ್ಬ ತಾಯಿ ಹೆರಿಗೆ ಆಗಬೇಕಾಗಿತ್ತು ಅಂತ ತಿಳ್ಕೊಂಡ್ರ, ಒಂದು ಮಗುವಿಗೆ ಅಂದ ಜನ್ಮ ಕೊಡಬೇಕಾಗಿತ್ತು ಅಂದ್ರೆ ತನ್ನ ಪುನರ್ಜನ್ಮ ಆಗಿರ್ತದ ಏನ್ರಿ. ಅಟ್ಟು ತ್ರಾಸ ಹೇಳ್ತಾರಲ್ಲ ನಮ್ಮ ಶಾಸ್ತ್ರದೊಳಗಿಂದ ಹೇಳ್ತಿರ್ತಾರ, ಪ್ರಸೂತಿ ವೈರಾಗ್ಯ, ಸ್ಮಶಾನ ವೈರಾಗ್ಯ, ಪುರಾಣ ವೈರಾಗ್ಯ ತಗೊಂಡು ವೈರಾಗ್ಯಗಳು ಬರ್ತಾವ. ಪುರಾಣ ವೈರಾಗ್ಯ ಅಂತಂದ್ರೆ ಇಲ್ಲಿ ನಾವು ಹೇಳ್ತೀವಲ್ಲ, ಯಾವಾಗ ನಿಮ್ಮ ಸಂಕಟ ಬರಂಗಿಲ್ಲ, ಏನು ತಂದಿರಿ, ಏನು ಒಯ್ತೀರಿ, ಎಲ್ಲ ಇಲ್ಲೇ ಬಿಟ್ಟು ಹೋಗೋದು ಅಂದ್ಕೊಳ್ಳಿ. ಇಲ್ಲಿದಿಂದ ಜಯಮಂಗಲ ಮನುತನ ಗಂಗಾಳ ತೋಳುತನ ಏನ್ರಿ, ಗಂಗಾಳ ತೋಳುತನ. ಅಯ್ಯೋ ತಂಗಿ ಕರೆಯೋದಿಲ್ಲ ಅವ ಅಜ್ಜರ್ ಹೇಳೋದು, ಏನು ಒಯ್ತು ಹೇಳವ ಏನ್ರಿ, ಏನು ಒಯ್ತು ಹೇಳ ತಗೊಂಡು ಅನ್ಕೋತಂದ್ರೆ ಇರೋದು ಎಲ್ಲ ಸುಳ್ಳು ತಂಗಿ ಅನ್ನೋದು. ಅಂದ್ ಈ ರೋಡ್ ದಾಟದ್ರಲ್ಲ ನಮ್ಮ ಪುರಾಣ ಇಲ್ಲೇ ಉಳಿತು ನೋಡಿ, ಹೈರಾಣ ಯಾರು ಇಲ್ಲ. ಅದು ಪುರಾಣ ವೈರಾಗ್ಯ, ಅವಾಗ ಅಟ್ಟೆ ವೈರಾಗ್ಯ. ಸ್ಮಶಾನ ವೈರಾಗ್ಯ, ಯಾರು ದೊಡ್ಡ ಶ್ರೀಮಂತ ಸತ್ತಿರ್ಬೇಕು, ಅವನಿಗೆ ಮಣ್ಣು ಕುಡಕಂದ ಹೋಗಿರ್ತೀರಿ, ಅವನಿಗೆ ಮಣ್ಣ ಗಿಡಕಂದ ನೋಡ ಯಾಕ ಏನು ಏನು ಒಯ್ಲಕತ್ತ ನೀವು, ಎಟ್ಟು ಗಳಿಸಿದ್ನ್ಯಾಕ ಎಲ್ಲ ಇಲ್ಲೇ ಬಿಟ್ಟು ಹೊಂಟ ಅನ್ನೋದು ಇರ್ತಾನ. ಅವನಿಗೆ ಮಣ್ಣ ಮುಚ್ಚಿ ಅವನು ಹೊಲ ದಾಟುತ್ತಾನ. ಅವ್ನು ಹೊಲ ದಾಟದ ಕೂಡ ಮತ್ತೆ ಯಾರು ಅಂದ ಹಾಲು ಮಾರೋದು ಬಿಟ್ರೆ, ಕಬ್ಬು ಮಾರೋದು ಬಿಟ್ರಿ, ಯಾರು ಬಡ್ಡಿ ವ್ಯವಹಾರ ಮಾಡೋದು ಬಿಟ್ರಿ, ಯಾರು ಬಿಟ್ಟಿಲ್ಲ. ಸುಮ್ಮ ಅಲ್ತೇನ ಅದು ವೈರಾಗ್ಯ ಇರ್ತದೆ. ಇನ್ನು ಪ್ರಸೂತಿ ವೈರಾಗ್ಯ, ಹೆಣ್ಮಕ್ಳಂದ್ರೆ ಅಳ್ತಿರ್ತಾರತ್ತ, ಹೇ ಪರಮಾತ್ಮ ಇಟ್ಟು ತ್ರಾಸ ಅನ್ನೋದು ಗೊತ್ತಿತ್ತದ, ನಾ ಮಕ್ಕಳನ್ನೇ ಕೇಳ್ತಿದ್ದಿಲ್ಲ ಯಪ್ಪ, ಇದೊಂದು ಏನು ಕೊಟ್ಟಿದಿ ಕೊಟ್ಬಿಡು, ಮತ್ತೆ ನನ್ನ ಮುಂದೆ ಮಕ್ಕಳೇ ಬ್ಯಾಡ ಅಂದಕ್ಕೆ ನಮ್ಮ ಊರ 36 ಹಡ್ದಾಳ.
ಏನ್ರಿ 36. ಒಬ್ಬ ಮುಸ್ಲಿಂ ಹೆಣ್ಮಗಳು, ನಾ ಸುಳ್ಳು ಹೇಳಲ್ಲ, 36 ಹಳದಾಳ. ನಾ ಮೊನ್ನೆ ಬರ 37ನೇದು ಹೊಟ್ಲಿದ್ಲು. ಏನ್ರಿ 36 ಹಡದಾಳ, ಮತ್ತು 37ದು. ಮತ್ತು ಆಕಿನೂ ಅಂದಿರ್ಬೇಕಲ್ಲ, ಅಲ್ಲ ಬಚ್ಚನ ಕೊರೇ ಬಾಬಾ. ಹಾಂ, ನನಗೆ ಮುಂದೆ ಮಕ್ಕಳೇ ಬ್ಯಾಡ ಅಂದಕಿನ ಅಟ್ಟ ಹಣದಾಳ. ಒಂದು ಸವನ ಚೀರ್ತಿರ್ತಾರ, ಅಳತಿರ್ತದತ್ತ. ಯಾವಾಕಿನ ಒಬ್ಬಾಕಿ ಏನ್ರಿ ಮನ್ಯಾಗಿಂದ ಬ್ಯಾನಿ ತಿಲ್ಲಕತ್ತಳ, ಇದು ಗಂಡ ಹೊರಗೆ ಹೋಗಿತ್ತು. ಹೋಗೋದಕ್ಕೆ ಬಾಗಿಲ್ದಾಗ ಒಬ್ಬಾಕಿ ಹೆಣ್ಮಗಳು ನಿಂತಿದ್ಲು. ಇವನು ಹೆಣ್ಣು ತೆಳದ ಕೇಳಕತ್ತು, ನಾವಲ್ಲೇ ಯವ್ವ ನಾವಲ್ರಿ ಯವ್ವ ಹಿಂಗೆ ಅಳತಿದ್ಲು. ಇವ ಬಂದ ಗಂಡ ಬಂದ್ಕೊಳ್ಳೋಣ, ಯಾಕ್ರಿ ನಾನು ಹೆಣ್ತಿ ಯಾಕೆ ಅಳ್ಳಾಕತ್ತಾಳ ಅಂದ. ಅಯ್ಯ ನಿನ್ನ ಹೆಣ್ತಿ ಬ್ಯಾನಿ ತಿಲ್ಲಕತ್ತಾಳ ಅಳ್ಳಾಕತ್ತಾಳ, ಮತ್ತು ತಿಂದ್ರೆ ತ್ರಾಸ ಆಕಿತ್ತಂದ್ರೆ ಅದ್ಯಾಕೆ ತಿತ್ತಾಳತ್ತ? ಬ್ಯಾನಿ ತಿಂದ್ರೆ ತ್ರಾಸ ಆಕಿತ್ತು ಅದ್ಯಾಕೆ ತಿತ್ತಾಳ, ಉಗುಳತ್ ಹೇಳನ್ನತ್ತ. ಅದೇನು ಕಾಡ್ಲೆ ಹುಣಸೆ ಏನು ಹುಣಸಿ ಪಕ್ಕ ತಿಂದ್ರೆ ತ್ರಾಸ ಆಕಿತ್ತು ಅದ್ಯಾಕೆ ತಿತ್ತಾಳ, ಉಗುಳತ್ ಹೇಳ ಉಗುಳು. ಈಕೇನು ಗೊತ್ತ ಪಾಪ ಏನ್ರಿ ಅವ್ನಿಗೆ ಏನು ಗೊತ್ತಿಲ್ಲ. ಹಂಗೆ ಯಾಕೋ ಏನಾಯ್ತು, ಗಂಡು ಬಾ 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 ಗಂಡು ಹುಟ್ಟದ್ರಿ. ಹೆಂಗ ತ್ರಾಸ ಅನುಭವಿಸೋರು ಯಾರು? ತಾಯಿದಿರಲ್ರಿ. ಅವಂದು ಏನದ ಪಾಪ ಮೀಸಿವ್ರು ಹಿಡ್ಕೊತ ಯಾಕೋ ಬಣತನ ಐತಲ್ಲ, ಆಯ್ತಲ್ಲ ಕಾಕ, ಏನು ಹುಟ್ಟದ ಹೆಣ್ಣು ಹೆಣ್ಣ ಆತ. ಗಂಡು ಹುಟ್ಟದ ಗಂಡು ಅವಾವ ಪಾರ್ಟಿ ಕೊಡ್ಬೇಕಲ್ಲಪ್ಪ ಅತ್ತಾರ. ಹಿಂಗೆ ಯಾಕಂತಾರ ತರ ಮುಂದೆ ನಾ ಹೇಳ್ತೇನೆ ನಿಮ್ಗೆ. ಯಾವಾಗಿಂದ ತಾಯಿ ನಾಗಮ್ಮಳಿಗೆ ಏನ್ರಿ ಒಂದು ಗಂಡಸ ಮಗುವಿಗೆಂದ ಜನ್ಮ ಅಂತಕ್ಕಂಥ ಕೊಡ್ತಾಳ. ಅದು ಒಂದು ದಿವಸ ಆಯಿತು, 2 ದಿವಸ ಆಯಿತು, 11 ದಿವಸದಿಂದ ಮಗುವಿಗೆಂದ ತುಂಬಿರ್ತಕ್ಕಂಥ ಪ್ರಸಂಗದೊಳಗೆ ಆ ಮಗುವಿಗೆಂದ ನಾಮಕರಣ ಅಂತಕ್ಕಂಥದ್ದನ್ನು ಮಾಡ್ತಾರೆ. ಅಂದಿನ ದಿನಮಾನದೊಳಗೆ ಯಾವ ರೀತಿಯಾಗಂದ ನಾಗಲಿಂಗೇಶ್ವರ ತೊಟ್ಟಲ ಕಾರ್ಯಕ್ರಮ ಆಯಿತು ಅಂತ ಅನ್ನೋದನ್ನು ನಾನು ನೋಡಿಲ್ಲ, ನೀವು ಕೂಡ ನೋಡಿಲ್ಲ. ಬಹುಶಃ ಇಟ್ಟು ಅದ್ದೂರಿಯಾಗಿ ಅಂದ ಅವತ್ತಿನ ದಿನಮಾನದೊಳಗೆ ನಾಗಲಿಂಗೇಶ್ವರ ಅಂದ ತೊಟ್ಟಲ ಕಾರ್ಯಕ್ರಮ ಏನ್ರಿ ಎಂದೂ ಆಗಿರ್ಲಿಕ್ಕಿಲ್ಲ. ಬಹುಶಃ ಅದಕ್ಕಿಂತ ವೈಭವದೊಳಗೆ ಇವತ್ತು ನಮ್ಮ ಎಲ್ಲ ಹುಲಿಗಬಾಳಿ ಭಕ್ತರು, ಆಕಳ ಕಲದ ಭಕ್ತರು, ಇವತ್ತು ನಮ್ಮ ಸಂಕವನಟ್ಟಿ ಭಕ್ತರು ಎಲ್ಲರೂ ಕೂಡ ತೊಟ್ಟಲ ಕಾರ್ಯಕ್ರಮ ಅಂತಕ್ಕಂಥವನ್ನ ಅದ್ದೂರಿಯಾಗಿ ಅಂದ ಮಾಡಿ ತೋರಿಸ್ತಾರ. ಅದು ತೊಟ್ಟಲ ಕಾರ್ಯಕ್ರಮ ಹೆಂಗೆ ಆಕೈತಿ ಅನ್ನೋದನ್ನ ನಾವು ನೀವೆಲ್ಲರೂ ಕೂಡ ನೋಡೋಣ.